Prayagraj ಮಹಾಕುಂಭ ಮೇಳಕ್ಕೆ ಸಾಕ್ಷಿಯಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಹಾಕುಂಭ ಮೇಳ ನಡೆಯುತ್ತೆ. ಈ ಬಾರಿ ನಲವತ್ತೈದು ಕೋಟಿ ಮಹಾಕುಂಭ ಮೇಳಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅದರಲ್ಲಿ ಇವತ್ತು Mauni Amavasya, ಶಾಹಿ ಸ್ನಾನ. ಶಾಹಿ ಸ್ನಾನ ಮಾಡಬೇಕು ಅಂತ ಪ್ರತಿಯೊಬ್ಬರ ಆಸೆ ಇರುತ್ತೆ. ಹಿಂದೂ ಸಂಪ್ರದಾಯದಲ್ಲಿ ಶಾಹಿ ಸ್ನಾನವನ್ನ ಬಹಳ ಪವಿತ್ರ ಅಂತ ಪರಿಗಣಿಸಲಾಗತ್ತೆ. ತ್ರಿವೇಣಿ ಸಂಗಮಕ್ಕೆ ಬಂದು ಅಲ್ಲಿ ಸ್ನಾನವನ್ನ ಮಾಡೋದ್ರ ಮೂಲಕ, ತರ್ಪಣವನ್ನ ಅರ್ಪಿಸೋದ್ರ ಮೂಲಕ ಒಂದು ಧನ್ಯತಾ ಭಾವ, ದೈವಾಧೀನರಾದಂಥವರಿಗೆ, ಹಿರಿಯರಿಗೆ ತರ್ಪಣವನ್ನ ಅರ್ಪಿಸ್ತಾರೆ. ಈ ಮೂಲಕ ಮೋಕ್ಷ ಸಿಗಲಿ ಅನ್ನುವಂತಹ ಒಂದು ಉದ್ದೇಶ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಇದೀಗ ಪ್ರಯಾಗ್ರಾಜ್ನಲ್ಲಿ ಈಗಿನ ಪರಿಸ್ಥಿತಿ ಹೇಗಿದೆ? ಎಷ್ಟು ಜನರು ಮೃತಪಟ್ಟಿದ್ದಾರೆ ಅನ್ನೋ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ಗಳು ಸಿಕ್ಕಿದ್ಯಾ? ಗಾಯಾಳುಗಳ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ ಕ್ಷಣಕ್ಕೆ?
ಮಧು, ನಿನ್ನೆ ಮಧ್ಯರಾತ್ರಿ ಅಂದ್ರೆ ಒಂದು ಗಂಟೆಯ ಸುಮಾರಿಗೆ ಶುರುವಾದಂತಹ ನೂಕು ನುಗ್ಗಲಾಟದಿಂದ ಆಗಿರುವಂತಹ ಘಟನೆ ಇದು. ಅಲ್ಲಿನ ಬಹುತೇಕ ಜನರು ಎದುರಿಕೊಂಡು, ಅಂದ್ರೆ ಅಲ್ಲಿಗೆ ನೀವು ಇನ್ ಸಂಗಮ ಘಾಟ್ಗೆ ಸುಮಾರು ಒಂದು ಐವತ್ತು ಮೀಟರ್ ಇದೆ ಅನ್ನುವಾಗ್ಲೇ ನಿಮಗೆ ಒಂದು ರೀತಿ ಸಫೋಕೇಶನ್ ಶುರುವಾಗುತ್ತೆ. ಯಾಕಂದ್ರೆ ಉಸಿರಾಟದ ಸಮಸ್ಯೆ ಕಾಣಿಸುತ್ತೆ, ತುಂಬಾ ದಟ್ಟಣೆ ಇರುತ್ತೆ, ಕೋಟ್ಯಾಂತರ ಭಕ್ತರು ಬರುವಂತಹ ಹಿನ್ನೆಲೆಯಲ್ಲಿ. ಮತ್ತೆ ಅದೇ ಪಾಯಿಂಟ್ ಅಲ್ಲಿ ಸ್ನಾನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿಕೊಂಡು ಹೋಗಿರ್ತಾರೆ. ಎಲ್ಲಿಂದ ಎಲ್ಲಿಗೆ ಡೈವರ್ಟ್ ಮಾಡಿದ್ರು, ಆ ಕಡೆ ಗಂಗೆ ಕಡೆ ಡೈವರ್ಟ್ ಮಾಡಿದ್ರು ಜನ ಕಡಿಮೆ ಆಗ್ತಾರೆ, ಈ ಕಡೆ ಯಮುನೆ ಕಡೆ ಡೈವರ್ಟ್ ಮಾಡಿದ್ರು ಕಡಿಮೆ ಆಗ್ತಾರೆ. ಆ ಆದ್ರೆ ನಿಮ್ಗೆ ಸಂಗಮ ಪಾಯಿಂಟ್ ಅಂತ ಏನಿದೆ, ಆ ಸಂಗಮ ಪಾಯಿಂಟ್ ಅಲ್ಲೇ ಸ್ನಾನ ಮಾಡ್ಬೇಕು ಅನ್ನೋ ಬಹಳಷ್ಟು ಭಕ್ತರು ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದಂತ ಸಂದರ್ಭದಲ್ಲಿ ಉಸಿರುಗಟ್ಟುವಂತ ವಾತಾವರಣ ಸೃಷ್ಟಿ ಆಗುತ್ತೆ. ಅದೇ ಹೆದರಿಕೆಯಲ್ಲಿ ಆಗಿರುವಂತ ಘಟನೆ ಅನ್ನುವಂಥದ್ದು ಈ ತನಕ ಸಿಗ್ತಾ ಇರುವಂತಹ ಮಾಹಿತಿ. ಸೊ ಈ ತನಕ ಹತ್ತು ಜನ ಸಾವನ್ನಪ್ಪಿದ್ದಾರೆ, ಇನ್ನೂ ಒಬ್ಬರು ಕ್ರಿಟಿಕಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಹೊರತಾಗಿ ಸುಮಾರು ನಲವತ್ತರಿಂದ ಐವತ್ತು ಮಂದಿ ಕಾಲ್ತುಳಿತದಲ್ಲಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಕರ್ನಾಟಕದ ಆ ದವರು ಕೂಡ ಗಾಯಗೊಂಡವರಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಆ, ಇರುವಂತದ್ದು. ಅದರ ಜೊತೆ ಜೊತೆಗೆ ಏನು ಅಂತ ಅಂದ್ರೆ ಜಿಲ್ಲಾಡಳಿತದಿಂದ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಮತ್ತೆ ಖುದ್ದು ಪ್ರಧಾನಿಯೇ ಎರಡರಿಂದ ಮೂರು ಬಾರಿ ಫೋನ್ ಮಾಡಿ ಏನಾಗಿದೆ, ಏನೇನು ಪ್ರಿಕಾಷನರಿ ಮೆಜರ್ಸ್ ತಗೊಂಡಿದ್ದೀರಿ, ಮತ್ತೆ ಅವರಿಗೆ ಆಗಿರುವಂತವರಿಗೆ ಯಾವ ರೀತಿಯ ಚಿಕಿತ್ಸೆ ನೀಡಲಾಗ್ತಾ ಇದೆ ಎಲ್ಲವನ್ನು ಕೂಡ ಮಾಹಿತಿಯನ್ನು ಪಡೆಯುವಂತ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ಎಲ್ಲಾ ಕಡೆಯಿಂದ ಈಗ ಟ್ರೈನ್ಸ್ ಕೂಡ ಈಗಷ್ಟೇ ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ಅಂದ್ರೆ ಯಾವ ರೈಲುಗಳು, ವಿಶೇಷ ರೈಲುಗಳಿದೆಯಲ್ಲ, ಆ ವಿಶೇಷ ರೈಲುಗಳನ್ನೆಲ್ಲವನ್ನು ಕೂಡ ರದ್ದುಪಡಿಸಲಾಗಿದೆ. ಈಗ ಇಮಿಡಿಯೇಟ್ ಏನು ರೈಲ್ವೆ ಸ್ಟೇಷನ್ ಅಲ್ಲೂ ಕೂಡ ಸಾಕಷ್ಟು ಕ್ರೌಡ್ ಶುರುವಾಗ್ತಾ ಇದೆ. ಯಾಕಂದ್ರೆ ಬಂದವರು ಹೋಗ್ತಾ ಇದ್ದಾರೆ, ಅವರಿಗೆ ಕಳಿಸುವಂತ ವ್ಯವಸ್ಥೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ವ್ಯವಸ್ಥೆಗಳನ್ನು ಕೂಡ ಮಾಡಲಾಗ್ತಾ ಇದೆ.
ಎಸ್ ಮಂಜು ಮಂಜು ಬರ್ತೀನಿ ಬರ್ತೀನಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡಿತೀನಿ ತಮ್ಮಿಂದ.
ಇದು ಚಿಕಿತ್ಸೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.